ಓಂ ಶಿವಂ, ಯಶ್ ಅವ್ರು ಹೇಳ್ದಂಗೆ ಅಂದ್ರೆ ಸ್ವಲ್ಪ ಸ್ವಲ್ಪ ಡ್ಯೂರೇಷನ್ ಬರುವಂತ ಒಂದು ಪಾತ್ರ, ತುಂಬಾ ಒಳ್ಳೆ ಪಾತ್ರ. ಸರ್ದ ಆಕ್ಚುಲಿ ಮೊದಲೊಂದು ಸಿನಿಮಾ ಮಾಡ್ಬೇಕಾಗಿತ್ತು ನಾವು, ಅದು ಸ್ಟಾರ್ಟ್ ಆಗದೆ ಈ ಸಿನಿಮಾ ಶುರುವಾಗಿರೋದ್ರಿಂದ ಇಲ್ಲ ಸರ್, ಎಲ್ಲರೂ ಒಂದೊಂದು ಪಾತ್ರ ಒಂದು I think ಒಂದು ಗೆಸ್ಟ್ ಅಪಿಯರೆನ್ಸ್ ತರ ಎಲ್ಲರೂ ಮಾಡಿ ನೀವೆಲ್ಲರೂ ಅಂತ ಹೇಳಿ ಮಾಡಿದ್ಕೆ ಮಾಡಿದ್ದು. ಆಮೇಲೆ ಮೇನ್ ಈ ಸಿನಿಮಾ ಮಾಡಕ್ ನನ್ನ ಕಾರಣ ಅಲ್ವಿನ್ ಸರು ಮತ್ತೆ ನಮ್ಮ ಕೃಷ್ಣ ಸರ್, ನಮ್ಮ ನಿರ್ಮಾಪಕರು, ತುಂಬಾ ಅದ್ಭುತವಾದಂತ ವ್ಯಕ್ತಿ. ಇನ್ನೂ ತುಂಬಾ ಸಿನಿಮಾಗಳು ಮಾಡ್ತಿದ್ದಾರೆ, ಒಳ್ಳೇದಾಗ್ಲಿ ಅವರಿಗೆ.
ಕೆಲಸ ಮಾಡಿದ್ದೀನಿ. ಕೆಲವು ಸತಿ ಮನೆಯವರೇ ಕೇಳ್ಕೊತಾ ಇರ್ತಾರೆ ದೇವ್ರ ಹತ್ರ, ದೇವ್ರೇ ಮುಂದಿನ ಜನ್ಮದಲ್ಲಿ ಇವ್ನ್ ಮಾತ್ರ ಗಂಡನಾಗೋದ್ ಬೇಡ, ಇವನ್ ಮಾತ್ರ ಮಗನ ಹುಟ್ಟೋದ್ ಬೇಡ ಅಂತ. ಬಟ್ ಇವರು ಹಂಗಲ್ಲ, ಈ ಸಿನಿಮಾಗೂ ಇವನೇ ಇರ್ಲಿ, ಮುಂದಿನ ಸಿನಿಮಾಗೂ ಇವನೇ ಇರ್ಲಿ, ಮಾಡ್ತಾ ಇರೋ ಸಿನಿಮಾಗೂ ನೀನೇ ಇರುವಂತ ಸ್ಕ್ರಿಪ್ಟ್ ಅಲ್ಲೂ ಬರ್ದಿರ್ತಾರೆ. ಈಗ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಆಗ್ತಿದೆ, ಅದ್ರಲ್ಲೂ ಮಾಡ್ತಿದ್ದೀನಿ. ಈಗಾಗಲೇ 2 ಸಿನಿಮಾ ವರ್ಕ್ ಮಾಡಿದ್ದೀನಿ ಆಲ್ವಿನ್ ಸರ್ ಜೊತೆ. ಕೆಲವರು ಏಳೇಳು ಜನ್ಮಕ್ಕೂ ಬೇಡಪ್ಪ ಅನ್ನೋ ಕಾಲದಲ್ಲಿ ಏಳೇಳು ಸಿನಿಮಾಗೂ ನೀನೇ ಬೇಕಪ್ಪ ಅಂತ ನಾನು ಹಾಕೊಂತಾರೆ.
ನಿಮ್ ಪಾತ್ರಗಳು, ನಾವು ಪಾತ್ರಗಳನ್ನ ಸೃಷ್ಟಿ ಮಾಡುವಾಗ ಅಥವಾ ಕ್ರಿಯೇಟ್ ಮಾಡುವಾಗ ಆಟೋಮೆಟಿಕ್ ಆಗಿ ನೀವು ನೆನಪಾಗ್ತೀರ.
Thank you sir,
ನನಗೊಬ್ನೇ ಅಲ್ಲ, ತುಂಬಾ ನಿರ್ದೇಶಕರು ಅದ್ ಹೇಳುವಂತ ವಿಷಯ ಅದು.
thank you Alvin sir. ನನ್ನ ಆಲ್ವಿನ್ ಸರ್ ರ್ಯಾಪೋ ತುಂಬಾ ಚೆನ್ನಾಗಿರುತ್ತೆ ಯಾವಾಗ್ಲೂ. Because ಇವತ್ತವರೆಗೂ ನನ್ನ ಸರ್ ಹತ್ರ ಕೆಲಸ ಮಾಡುವಾಗ ಯಾವತ್ತೂ ಅವರು ನನ್ನ ಹತ್ರ ಒನ್ ಮೋರ್ ಅಂತ ಕೇಳಿಲ್ಲ. ನಾನು ಯಾವತ್ತೂ ಅವ್ರ ಹತ್ರ ಎಕ್ಸ್ಟ್ರಾ ಟೇಕ್ ತಗೊಂಡಿಲ್ಲ. ಅವ್ರಿಗೆ ಏನ್ ಬೇಕು ಅನ್ನೋದು ನನಗೆ ಗೊತ್ತು, ನಾನು ಏನ್ ಮಾಡ್ತೀನಿ ಅನ್ನೋದು ಅವ್ರು ತುಂಬಾ ನೀಟಾಗಿ ಗೊತ್ತು. ಸೊ ಹಂಗಾಗಿ ಅದು ತುಂಬಾ ಒಳ್ಳೆ ರ್ಯಾಪೋ ಇದೆ. ನಾನು ಯಾವಾಗಲೂ ಆಲ್ವಿನ್ ಸರ್ ಜೊತೆ ಕೆಲಸ ಮಾಡಕ್ಕೆ ಇಷ್ಟಪಡ್ತೀನಿ.
ಎರಡನೇದು ಆಲ್ವಿನ್ ಸರ್ ಅವರು ಹೇಳಿದ ರೀತಿ, ಅವ್ರು ಒಪ್ಸಿದ ರೀತಿ ತುಂಬ ಚೆನ್ನಾಗಿತ್ತು. ಕೆಲವು ಟೈಮು ಹೇಳುವಾಗ ಓಕೆ, ಕೆಲಸದಲ್ಲಿ ಅಷ್ಟು ಕಷ್ಟ ಇರುತ್ತೆ ಒಂದೊಂದು ಇದರಲ್ಲಿ, ಬಟ್ ಇದರಲ್ಲಿ ಆ ಥರ ಆಗಲಿಲ್ಲ. ಅವ್ರು ಹೇಗೆ ಹೇಳಿದ್ರೋ ಅದಕ್ಕೂ ಇನ್ನೂ ಚೆನ್ನಾಗೇನೆ ಶೂಟಿಂಗ್ ಆಯಿತು. ಎಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಪಾತ್ರಕ್ಕೂ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾಯಿದ್ರು ಅಂದರೆ, ನಮಗೆ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಒಂದೇನೋ ಒಂದು ಸಾಧನೆ ಮಾಡ್ತಿದ್ದೀವಿ ಅನ್ನೋ ಫೀಲಿಂಗ್ ಇರ್ತಿತ್ತು. ನಾವು ಕೆಲಸ ಮಾಡಿದ ಖುಷಿ ನಮಗೆ ತುಂಬ ಕೊಡ್ತು.
ಡೈರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಆಲ್ವಿನ್ ಸರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಅವರೊಂಥರ ಟೆಕ್ನಿಕಲ್ ಬಂಡಲ್. ಅವ್ರು ಹೇಗೆ ಅಂದ್ರೆ, ಅವರು ನಿರ್ದೇಶಕ ಅನ್ನೋಕೆ ಹೆಚ್ಚಕ್ಕೆ ತನ್ನ ಕತೆಗೆ ಏನ್ ಬೇಕು ಅನ್ನೋದನ್ನ ಹಾಳ್ದಲ್ಲಿ ಹಿಡ್ದು ಎಲ್ಲಾ ಕೋ ಆರ್ಟಿಸ್ಟ್ಗಳನ್ನ ಒಂದು ಅಣ್ತಂದಿರ್ತರ ಸಂಬಂಧ ಬೆಳೆಸ್ಕೊಂಡು ಅವ್ರಿಗೆ ಹೆಂಗ್ ಬೇಕು ನಿಧಾನಕ್ಕೆ ಗಾಳ ಹಾಕಿ ತಗೊಳ್ತಾರೆ. ಅಂತ ಒಳ್ಳೆ ಟೆಕ್ನಿಷಿಯನ್ ಅವರು. ಅವರಲ್ಲಿ ತಲೆ ಕೂದಲು ಎಷ್ಟಿದೆಯೋ ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಸಬ್ಜೆಕ್ಟ್ಗಳಿದೆ ಅವ್ರ ಹತ್ರ. ಅಷ್ಟು ಟೆಕ್ನಿಕಲಿ ತುಂಬಾ ಸ್ಟ್ರಾಂಗು.
ಓಂ ಶಿವಂ ಒಂದು ಅದ್ಭುತವಾದ ಒಂದು ಕತೆ. ಅಲ್ವಿನ್ ಅವರು ನಮಗೆ ತುಂಬಾ ವರ್ಷಗಳಿಂದ ಪರಿಚಯ. ಈ ಒಂದು ಮೂವಿಯಲ್ಲಿ ಒಂದು ಚಿಕ್ಕ ಒಂದು ಗೆಸ್ಟ್ ಅಪಿಯರೆನ್ಸ್ ತರ ಮಾಡಿದ್ದೀನಿ. ಯಾಕಂದ್ರೆ ಅವ್ರ ಮೇಲೆ ಪ್ರೀತಿಗೆ, ಯಾಕಂದ್ರೆ ಯಾವುದೇ ಸ್ಟೋರಿ ಆಗಿರ್ಬೋದು, ಸುಮಾರು 7 ವರ್ಷದ ಹಿಂದೆನೂ ನಮ್ಮನ್ನು ಕರೆದ್ಬಿಟ್ಟು ಒಂದು ಸ್ಟೋರಿ ಹೇಳಿ ನಾವೆಲ್ಲ ಜೊತೆಗೆ ಮಾಡೋಣ ಅಂತ ಹೇಳಿದ್ರು. ಇದರಲ್ಲಿ ಅಂಥದ್ದೇನು ಇರಲಿಲ್ಲ, ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಇತ್ತು. ಚಿಕ್ಕದಾದ್ರೂ ನೀವು ಬಂದು ಮಾಡಬೇಕು, ನಮ್ಮ ಜೊತೆ ಇರಬೇಕು ಅನ್ನೋ ಒಂದು ಅವರ ಆಸೆಗೆ ನಾನಾಗಿರ್ಬೋದು, ಸುದ್ದಿ ಆಗಿರ್ಬೋದು, ವರ್ಧನ್ ಆಗಿರ್ಬೋದು, ನಾವೆಲ್ಲರೂ ಸಾಥ್ ಕೊಟ್ಟಿದ್ದೀವಿ.
ಸಿನಿಮಾ ಮಾಡೋ ಐಡಿಯಾ ಇರಲಿಲ್ಲ ನನಗೆ. ಪಾಪ ಡೈರೆಕ್ಟ್ರ್ ಕತೆ ಹೇಳೋರು, ಸ್ನೇಹಿತರು ಅವರು, ಬಟ್ ಡೈರೆಕ್ಟ್ರಿಗಿಂತ ನನ್ನ ಸ್ನೇಹಿತರು ಕತೆ ಹೇಳೋರು, ಜೊತೆಲೂ ಕತೆ ಕೇಳ್ತಾ ಇದ್ದೆ. ಎಲ್ಲರಿಗೂ ನಿರ್ಮಾಪಕರಿಗೆಲ್ಲ ಕತೆ ಹೇಳಿ ಹೇಳಿ ಕೇಳ್ತಾ ಇದ್ರು ಎಲ್ಲ. ಆಯ್ತು ಸರ್, ನಾಳೆ ಸಿಗೋಣ, ನಾಳೆ ಸಿಗೋಣ ಅನ್ನೋರು. ಪಾಪ ಏನೂ ಆಗ್ತಾ ಇಲ್ಲ. ಬಟ್ ಆವಾಗ ನಾನು ಹಿಂಗೆ ಬೇರೆ ಇನ್ನೊಂದು ಕತೆ, ಹೊಸದು ಕತೆ ಬರ್ತೀನಿ ಸರ್ ಅಂತ ಅವ್ರಿಗೆ ಯಾರೋ ಒಬ್ರು ಕೇಳ್ತಾ ಇದ್ರು. ಅವ್ರು ಆಯ್ತು ಹೇಳ್ತೀನಿ ಅಂದರು. ಅವರು ಒಂದು ವಾರ ಟೈಮ್ ತೊಗೊಂಡ್ರು. ಒಂದು ವಾರ ಆದಮೇಲೆ ನಾನೇ ಹೇಳಿದೆ ಡೈರೆಕ್ಟ್ರಿಗೆ, ಸರ್ ನಾವೇ ಮಾಡೋಣ ಈ ಸಿನಿಮಾ ಸರ್, ನನಗೇನೋ ಇಷ್ಟ ಆಗ್ತಾ ಇದೆ ಅಂತ. ಇನ್ನೊಂದು ಸರಿ ಕತೆ ಕೇಳ್ತೀರಾ ಅಂತ ಹೇಳಿದ್ರು ಅವರು. ಬೇಡ ಸರ್ ಕತೆ ಕೇಳೋದು, ಸಿನಿಮಾ ಮಾಡೋಣ ಡೈರೆಕ್ಟಾಗಿ ಅಂತ ಹೇಳಿ ಸಿನಿಮಾ ಮಾಡಿದ್ವಿ.